ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ಹೇಳ್ರಿ.
ಸರ್, ಇದು Mahindra Jeeto ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೇಳ್ರಿ ಹೇಳ್ರಿ.
ಮಾಡಲ್ ಎಷ್ಟು ಗಾಡಿ?
20 ಸರ್.
22?
20, 20 sir.
Owner ಎಷ್ಟಿದ್ದಾರೆ?
20. Owner second sir.
Documents running ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್, ಫುಲ್ ಕ್ಯಾಶ್.
ಕ್ಯಾಶಲ್ಲಿ ಐತೆ?
Cash, cash.
Running ಎಷ್ಟಾಗಿದೆ ಗಾಡಿ?
ಒಂದೂವರೆ ಆಗಿದೆ ಸರ್.
ಒಂದೇ ರೋಡ್ ಇದೆಯಾ?
ಒಂದೂವರೆ ಆಗಿದೆ.
ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದ್ರ ಗಾಡಿ?
ಇಂಜಿನ್ ಕೆಲಸ ಇನ್ನು ಮೊನ್ನೆನ ರೀಸೆಂಟಾಗಿ ಎಲ್ಲ ಮಾಡಿಸಿದ್ವಿ ಸರ್ ಎಲ್ಲ.
ಮೊನ್ನೆ ಮಾಡಿಸಿದ್ರ?
ಹಾಂ.
ಜೀತೋ ಯಾವುದೋ ಗಾಡಿ, 5 ಅಡಿನ 6 ಅಡಿನ ಇದು?
ಇದು 7.5 ಸರ್.
7.5 ಅಡಿ.
ಪ್ಲಸ್, ಜೀತೋ ಪ್ಲಸ್.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಹಿಂದವು ಚೆನ್ನಾಗಿದೆ ಸರ್, ಮುಂದೆ ಮಾತ್ರ ಒಂದು 50 ಇದೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
20 ಸರ್.
20 ಕೊಡುತ್ತೆ?
ಹೌದೌದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಏನು ಮಾಡಿಸಿಲ್ಲ?
ಇಲ್ಲ ಇಲ್ಲ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಚಿತ್ರದುರ್ಗ ಸರ್.
ಚಿತ್ರದುರ್ಗ?
ಹಾಂ.
ಅಲ್ಲೇ ಲೋಕಲ?
ಹಾಂ, ಅಲ್ಲೇ ಲೋಕ, ಒಂದು 5 ಕಿಲೋಮೀಟ್ರ್. ಅಲ್ಲಿ ಫೋನ್ ಬಂದು ಫೋನ್ ಮಾಡಿದರೆ ಗೊತ್ತಾಗುತ್ತೆ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, 3 ಲಕ್ಷ ಹೇಳ್ತೀವಿ.
ಎಷ್ಟು, 3 ಲಕ್ಷನಾ?
ಹಾಂ.
2020ರ ಮಾಡಲು, ಸಿಂಗಲ್ ಓನರಾ?
ಹಾಂ, second owner sir, single ಅಲ್ಲ.
second owner ಆಗಿದ್ದಾರೆ. ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಲ್ಲ?
ಎಲ್ಲ ರನ್ನಿಂಗ್ ಇದೆ ಸರ್. FCನು ಮೊನ್ನೆ ಆಗಿದೆ.
ಹ್ಞೂ ಹ್ಞೂ
ಪ್ಲಾಟ್ಫಾರ್ಮ್ ಎಲ್ಲ ನೀವು ಹೊಸದು ಕಟ್ಸಿದ್ವಿ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಏನು ನೋಡೋಣ ಸರ್, ನಿಮ್ಮ ಕಡೆ ಬಂದು ಒಂದು 10,000 ಹೆಚ್ಚು ಕಮ್ಮಿ ಕೊಡಿ.
ಈಗ 3 ಲಕ್ಷ ಹೇಳ್ತಾರೆ, ಒಂದು 10,000 ಹೆಚ್ಚು ಕಮ್ಮಿ.
ಹೌದು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಎಲ್ಲ ಕೆಲಸ ಮಾಡ್ಸಿರೋದು ಸರ್ ಗಾಡಿ ವಸ್ತು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಒಂದು 10,000 ಬಿಟ್ಟು ಗಾಡಿ ಕೊಡಿ ಅಣ್ಣ.
ನೋಡಿ ನೋಡಿ ಮಾತಾಡಿ. ಹಾಂ, ಓಕೆ.
Thank you.